ಪಬ್ಜಿ ಆಡ ನಡಿ.
ಆ ಸೈಡ್.
ಚಾಲು ಮಾಡು. ಚಾಲು ಮಾಡ್ತೀನಿ.
ಸರಿ ಹೋಗ್ಬಾರ್ದು.
ಇನ್ನೊಡ್ ತಗೋ, ಇನ್ನೊಡ್ ತಗೋ. ಹ್ಮ್ ಚಾಲು ಮಾಡಿ. ಹಾ. ಮತ್ತು ಹ್ಮ್ ನಡಿ ಅಣ್ಣ, ಯಾಕೋ ಹೊಟ್ಟೆ ಕಡ್ದಂಗ ಆಗತ್ತ, ನಡಿ ಅಣ್ಣ. ಯಾಕೆ? ಯಪ್ಪೋ, ನಾವು ಅಲ್ಲೋ ಅಲ್ಲೋ, ನಡಿ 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 ನಡಿ.
ಎಲ್ಲಿ ಕೊಡೋದು?
ಸರ್, ಯಾರು?
ಏನ್ ಮಾಡಿದ್ಯಾ?
ನರ್ಸಿಂಗ್ ಮುಷೆ ಬಂದಿರಿ ಸರ್.
ನರ್ಸಿಂಗ? ಹ್ಮ್, ಚಲೋ ಮಾಡಿದಿ, ಇರ್ಲಿ. ನಮ್ಮಪ್ಪರೇ ನಂಗ ಸಾಲಿ ಹಸ್ಕೂಟನ ನಾರೆ ಡಾಕ್ಟರ್ ಆತಂದು ನಾರೆ ಆ ಕಡೆ ಹೋದ ಈ ಕಡೆ ಹೋದ ನಾನಾಟ್ರ ಹೋಗ್ಯದ.
ಏಯ್, ಇಲ್ಲಿ ಬರ್ಲಿ.
ಏನಂತ ಹೇಳು.
ಏನ್ ಗೋಟೆ ಆಡ್ತಿರ್ಲಿ ಏಕಟ ಸಾಲಿಗೆ ಹೋದ್ ಬರೆ ನೋಡ ಮಗನಿಗೆ ಅಂತಾರ ಸಾಲಿ ಕಲ್ಸಿ ಹಂಗ ಅಂಗಡಿ ಇಟ್ಕೊಟ್ಟಿದವನಿಗೆ. ಇನ್ನೇನ್ ಕಡಿಮೆ ಅದಾವ? ಏನ್ ಚಾಪುರ್ ತೆಗಿತ್ ನಾಳೆಗೆ ಮತ್ತೊಂದ್ ಬಿಲ್ಡಿಂಗ್ ಕಟ್ಸ್ತೇನೆ ನಾಳೆ. ಇನ್ನೇನ್ ಕಡಿಮೆ ಅದಾವ? ಅವ್ರು ಸಾಲಿಗೆ ತೋತ್ ಬರೆ ಏನ್ ಗೋಟೆ ಆಡ್ತೀರಿ ಏಕಟ?
ಮತ್ತೇನ್ ತಿಳ್ತಿತ್ತನಪ್ಪ, ನಾ ಹೋದ್ರೆ ಮತ್ತೆ ಸಾಕು ನಾವು.
ಈ ಕಡೆ
ಓ ಡಾಕ್ಟರ್, ಓ ಡಾಕ್ಟರ್, ಓ ಡಾಕ್ಟರ್, ಓ ನೋಡಿ ಏನಾಯ್ತು? ನಮ್ ದೋಸ್ತ ಹೊಟ್ಟೆಗೆಲ್ಲ ಸಿಕ್ಕಾಬಿಡಿ, ಚೆಕ್ ಮಾಡ್ರಿ.
ಇಲ್ಲ ಬಂದಿರಿ.
ಮ- ಮತ್ತೆ ಇದು ದವಾಖಾನೆ ಇವತ್ತ
ಸರ್ ಸರ್ ಸರ್.
ಅವ್ನ್ ನಮ್ ದೋಸ್ತ ಸಿಕ್ಕಾಬಿಟ್ಟಿಲ್ಲ ನೋಡ್ರಿ.
ಏ ಅನಿ, ನಾನ್ ಕರ್ಕೊಂಡ್ ಹೋಗು.
ಪಟ್ ನೋಡ್ರಿ, ಸ್ವಲ್ಪ ಜಲ್ದಿ ಜಲ್ದಿ ನೋಡ್ರಿ, ಕರ್ಕೊಂಡು ಹೋಗ್ರಿ.
ಅನಿ, ಹಾಕೋಲ್ ತೊಂಬ.
ಸರ್, ಏನ್ ಹಾಕೋದ್ರಿ?
ಹ್ಮ್, ಕಿವಿ ಹಾಕೋಲ್ ತೊಂಬ.
ಫೋಟೋ ಫೋಟೋ ಕೊಲ್ತಾನೆ ಡಾಕ್ಟರ್ ನನಗ.
ದೊಡ್ಡವೇನು ಆ ಸಂಗಟ ಕರೆಯವನಿಗೆ.
ಅಪ್ಪಿ ಅಪ್ಪಿ ಸರ್ ಕರೀತಾರೆ.
ಡಾಕ್ಟರ್
ಏನಾಗ್ರಿ ನಮ್ ದೋಸ್ತ್ ದೋಸ್ತಗ?
ಹಿಂಗ ಆಗ್ಬಾರ್ದಿತ್ತು, ಆಗ್ಬಾರ್ದಿತ್ತು ಹಿಂಗ.
ಯಾಕೆ ಏನೈತ್ರಿ? ಓ ಡಾಕ್ಟರ್ ಏನೈತ್ರಿ ನಮ್ ದೋಸ್ತಗ?
ದೊಡ್ಡವೇನು
ಹುಡುಗನ್ರಿ ಡಾಕ್ಟರ್ ಆತನ. ಓ ಡಾಕ್ಟರ್ ಚೆಕ್ ಮಾಡ್ರಿ ಸರಿಯಾಗಿ. ಓ ಚೆಕ್ ಮಾಡ್ಕೊಟ್ಟು ಚೆಕ್ ಮಾಡಿ ಬಂದಾಗಿ ಚೆಕ್ ಮಾಡಿ.
ಅಲ್ಲಿ ತೊಂಬ ಹಾಕೊಳ್ಳೋ ತೊಂಬ ಅದು.
ಫೋಟೋ ಕೊಂದ್ರಪ್ಪ.
ಏನು ಕೂನಾಗಲಾಗ್ಯದ ಇದು? ಏ, ಇಲ್ಲಿ ಬಾ ಇಲ್ಲಿ. ಇದನ್ನ ಹಾಕೊಂಡು ನೋಡು ಅವನಿಗೆ.
ಫೋಟೋ
ಹಾಕೊಂಡ್ ನೋಡು ಕಾಲಿರ್ತ.
ಓ ಡಾಕ್ಟರ್ ಏನೈತ್ರಿ ನಮ್ ದೋಸ್ತಗ? ಚೆಕ್ ಮಾಡಿದ್ರಲ್ಲ?
ನಮ್ಮ ಮನಿ ಚೆಕ್ ಮಾಡತಾನ ಹಿಂಗೆ ಬಾ.
ಒಗ್ಗೋರ ಅವಳ.
ಅಲ್ಲಿ ಹೋಗಿ
ಸರ್ ಇಂಜೆಕ್ಷನ್ ಕೊಡ್ರಿ ಸರ್.
ಹೋಗೋ ಮರ.
ಸರ್ ಇಂಜೆಕ್ಷನ್ ಕೊಡ್ರಿ ಚಾಕು ನೀವು ಡಾಕ್ಟರ್ ಏನೈತೆ ಸರ್?
ಓ
ಹೋ.
ಸರ್ ಭೋಜನ ಕೊಡ್ರಿ, ಇಂಜೆಕ್ಷನ್ ಕೊಡ್ರಿ.
ಓ ಅಗ್ಗೋರ ಅವಳ.
ಫೋಟೋ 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 ಹೊಟ್ಟಿ ಕಡೆ ಹತ್ತಾರ್ರಿ.
ತಗೊಂಡ್ ತಗೋ. ಏನ್ ಮಾಡ್ಕೊಂಡ್ ಬಂದೇವು? ತಗೋ ಒಂದು ಇಂಜೆಕ್ಷನ್ ಮಾಡ್ತೀನಿ.
ಯಪ್ಪ ಅಲ್ರಿ ಇಂಜೆಕ್ಷನ್ ನೋಡದ ಬೇಡ. ಫೋಟೋ ಫೋಟೋ ಏ ಇಲ್ಲೇ ಮಾಡ್ರಿ ಒಳಗ.
ಆಯ್ತು ಆಯ್ತು ಆಯ್ತು.
ಓ
ಸ್ವಲ್ಪ ರೆಸ್ಟ್ ಮಾಡು. ಡಾಕ್ಟರ್ ಹೋಗಿ ಬರ್ತೀನ.
ಹಾ.
ಆಯ್ತ್ ಅನಿ ನೋಡ್ದ ಬಾ, ಏನಾಗ್ಯದ?
ಹಾಂ ಸರ್, ಆಯ್ತು ಸರ್. ಸರ ಪೇಷಂಟ್ ರೀ ಸರ್, ಕೆಳಗಿನ ಕೆಳಗೆ ಆಗ್ಯದ್ರಿ, ಮ್ಯಾಗಿನ ಮ್ಯಾಗ ಆಗ್ಯದ್ರಿ, ಸೈಡಿನ ಸೈಡ್ ಆಗ್ಯದ್ರಿ ಸರ್, ಈ ಸೈಡಿನ ಸೈಡ್ ಈ ಸೈಡ್ ಆಗ್ಯದ ಸರ್.
ಹಾ
ಬಾಬಾ ಬಾ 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 ದೊಡ್ಡ ಆಪರೇಷನ್ ಆದ ಒಂದು.
ಹಾಂ ಸರ್. ಆಪರೇಷನ್ ದೊಡ್ಡದೇ ಸರ್, ಹೆಂಗ್ ಮಾಡಿದ್ರಿ ಸರ್?
ಓ ಏನ್ ಮಾತಾಡ್ತಾವ ಇವ್ರು? ನಮ್ಮ ದೋಸ್ತಗೆ ಹೆಚ್ಚು ಕಮ್ಮಿ ಆಯ್ತಾ ನಿಮ್ ಇಬ್ಬರು ಕಂಬಳಿ ಕೊಡ್ತಾ ಪೊಲೀಸ್ ಸ್ಟೇಷನ್ದಾಗ ಹೇಳ್ತೀನಿ ನಿಮಗೆ. ಚೆಕ್ ಮಾಡ್ರಿ.
ಓ ಮರ ಪಟ್ನ ಚೆಕ್ ಮಾಡು, ಪೊಲೀಸ್ ಅವ್ರು ಬರ್ತಾರ ನೋಡಿ ಇಬ್ರಿಗೆ. ಹೋಗಿ ಚೆಕ್ ಮಾಡೋ ಪಟ್ನೆ.
ಅನಿ ಸಖತ್ ಆಕ್ಟಿಂಗ್ ಮಾಡ್ತಾಳ ಸಖತ್ ಫಸ್ಟ್
ಅಂತ ಅಂತ ಬಂದು ನಮ್ ದೋಸ್ತ ತಗೋಣ.
ಸರ್ ಅವ್ರಿಗೆ ಹೋಗ್ರಿ ಸರ್.
ಸರ್ ಡಾಕ್ಟರ್ ಆಮೇಲೆ ಲೇ.
ಸರ್ ಪೊಲೀಸ್ ರುಬ್ತಾರೆ ಪಟ್ನ ಹೋಗ್ರಿ.
ಥೂ. ಒಂದ್ ಕೆಲಸ ಮಾಡು, ಐಡಿಯಾ ಮಾಡು. ಹೆಂಗ್ ಮಾಡ್ಬೇಕಂದ್ರ ಅವ್ರು ಹುಚ್ಚಾಗಿರ್ಬೇಕು, ಹುಚ್ಚ ಗೀಚನ್ ಶಾರ್ಟ್ ಆಗಿರ್ಬೇಕು. ಹೆಂಗ್ ಮಾಡ್ಬೇಕಂದ್ರ ಅಲ್ಲೇ ಸಾಲ್ವ್ ಮಾಡ್ಬೇಕು. ಸಾಲ್ವ್ ಆಗಿ ಅಲ್ಲೇ ಸೈಲೆಂಟ್ ಆಗಿ ಹಚ್ಬಿಟ್ಬಿಡಮು. ಅವನಿಗೆ ಕರಿ ಹೋಗು. ನಿನ್ ದೋಸ್ತನ ಹೆಸರೇನು?
ಶಿವರಿ.
ನೋಡ್ರಿ ಶಿವರೇ,
ಏ ಮ್ಯಾಲ ನಾ ನಾ ಲೋ ಶಿವು, ನಮ್ ದೋಸ್ತ್ ಶಿವು ಪೇಷಂಟ.
ಸಕ್ಕತ್ತಾಗಿ ಕೊಟ್ರವಳು ಮರ್ಯಾದೆ. ಕರ್ಕೊಂಬಂದ್ರ ಅವನಿಗೆ.
ಓ ಹೊಟ್ಟೆ
ದೋಸ್ತ್ ನೋಡಿ ಚೆಕ್ ಮಾಡ್ರಿ ಮೊದ್ಲ.
ಓ ಹೊಟ್ಟೆ ಕೊಂದ್ರು ಇವ್ರು.
ಆತ ನೋಡ್ರಿ ಶಿವರೇ, ಡೈಲಿ ಒಂದ್ ಗಿಲಾಸ್ ನೀರ್ ಕೊಡ್ರಿ. ನೀರಿಗೆ ಇಂಗ್ಲೀಷ್ ಎಚ್ ಟು ಅಂತಾರ.
ಎಚ್ ಡಿ ಬಿಡೋ ಮಾರ್ರೆ, ಫಸ್ಟ್ ಪೇಷಂಟ್ ಚೆಕ್ ಮಾಡು.
ಸಕ್ಕತ್ತಾಗಿ ಕೊಟ್ಟೆ ನೀನು ಅವನಿಗೆ ಮರ್ಯಾದೆ, ಸಕ್ಕತ್ತೆ ಮಾಡ್ತೀಯ ನೀನು.
ಏ, ಇವ ಯಾರ್ಲೇ ಮಂಗ್ಯನ ಮಗ ಇದು? ಪೇಷಂಟ್ ಚೆಕ್ ಮಾಡ ಬರೀ ಪುರಾಣ ಹೇಳ್ತಾನಲ್ಲ.
ಅದು ಮಂಗ್ಯನ ಮಗ ಅಲ್ಲ ಕಂದ, ಅದು ಮಂಜುನಾಥನ ಮಗ. ಹೌದಾ ಕಂದ?
ಕಂದ ನಮ್ ದೋಸ್ತಿಗೆ ಹೆಚ್ಚಿಗೆ ಮಾಡ್ಲಿ, ನೀನ್ ಕಂದ ಹಾಕೋದ ಬಿಟ್ಟಿಲ್ಲ.
ಸ್ವಲ್ಪ ಅಲ್ಲಿ ಹೋಗಿ ನೀವು ಸ್ವಲ್ಪ ಹೊರಗೆ ಹೋಗ್ತೀರಾ?
ನಾನು ಹೋಗ್ಬೇಕಾ?
ಹಾ, ಸ್ವಲ್ಪ ಹೋಗು, ಏನ್ ಸಾಮಾನ್ಯ ಆಗೈತೆ. ಏನು ನೀವು ಎಷ್ಟು ರೆಸ್ಪೆಕ್ಟ್ ಕೊಡತ್ತದ ನೀವ ನಂಗ?
ಸರ, ಅವ್ರ ಕೈದಿಂದ ತಪ್ಸಕೊಳಕ ಒಂದ್ ಐಡಿಯಾ ಕೊಡ್ತೀನಿ ನಾ.
ನೀ ಹೆಂಗಾರೆ ಮಾಡು, ಹೊಟ್ಟಿ ಕುದ್ರಾಗ ಕೈದಿಂದ ಓಡ್ ಹೋಗಮು. ಆಮೇಲೆ ದವಾಖಾನೆ ಬಿ ನಿಂದೆ, ನೀನೇ ಡಾಕ್ಟ್ರಿಂಗ್ ಏನ್ರೆ ಮಾಡು, ನಾವ್ ಒಟ್ಟ ಇಲ್ಲಿದಿಂದ ಹೋಗ್ಬಿಡ್ತ.
ಹಂಗ್ರಿ ಸರ?
ಹಾ, ಅವ್ರ ಕರ್ಕೊಂಡ್ ಹೋಗು.
ಓಕೆ ಓಕೆ ಸರ.
ಹಾ.
ಸರ, ಅವ್ರಿಗೆ ಹೋಗಿ ಕರ್ಕೊಂಡ್ ಬರ್ತೀನಿ ನಾ.
ಹಾ.
ಇಲ್ಲೇ ಹುಚ್ಚಿ ಹೋಗಿ ಬರ್ತೀವ್ರಿ ಸರ, ಅಂದು ಆ ಕಡೆ ಓಡ್ ಬಿಡನ್ರಿ ಸರ.
ಹಾ, ಆಯ್ತು, ಆಲ್ the best. ಈ thanks ಹೋಗಿ ಕರ್ಕೊಂಡ್ ಹೋಗು.
ಸರ್ ಬಂದ್ರಿ. ಎಂತ ಸರ್ ನಮ್ ದೋಸ್ತಂದು?
ನೋಡು ದೋಸ್ತ, ನಮ್ಗ್ ಸ್ವಲ್ಪ ಹುಚ್ಚಿ ಬಂದವ, ಹತ್ತು ನಿಮಿಷ ಹೋಗ್ಬರ್ತೀವಿ ಇಲ್ಲ.
ಏ ಆಗುದಿಲ್ಲ ಸಾಗಲ್ಲ. ನೀವ್ ಅಕಸ್ಮಾತ್ ಹೋದ್ರಿ ನಮ್ ದೋಸ್ತಿ ಹೆಚ್ಚಿಗೆ ಏನೈತಂದ್ರ ಆಗುದಿಲ್ಲ, ಬಿಡಂಗಿಲ್ಲ ನಾ. ಮೊದ್ಲು ನಮ್ ದೋಸ್ತ ಆರಾಮ್ ಮಾಡಿ.
ನಿಮ್ ದೋಸ್ತ ಅಂದ್ರೆ ಏನು?
ಏ ಇಲ್ಲ ಬಿಡಂಗಿಲ್ಲ.
ಇಲ್ಲಿ ಕೇಳಪ್ಪ ನೀ ಫಸ್ಟ್.
ಹಾ, ಹೇಳು.
ನಿಮ್ ದೋಸ್ತ ಅಂದ್ರೆ ಏನು, ನಮ್ ದೋಸ್ತ ಅಂದ್ರೆ ಏನು?
ಹಾ ಹಾ
ಸೇಮ್ ಅಲ್ಲ. ಹತ್ತು ನಿಮಿಷ ನಿಂದ್ರು ಹೋಗೋಣ ಬರ್ತಾಯ್ತು.
ಸರ, ಅರ್ಜೆಂಟ್ ಜಲ್ದಿ ಬರಪ್ಪ ಅಲ್ಲಿ. ನಮ್ ದೋಸ್ತಿ ಹೆಚ್ಚಿಗೆ ಐತೆ ಬಿಡುದಿಲ್ಲ ಅಂತ ಆಯ್ತಿಗೆ.
ಹಾ ಹಾ, ಓಕೆ ಓಕೆ ಓಕೆ.
ಜಲ್ದಿ ಬರ್ರಿ.
ಹಾ.
ಹಾ, ಹೇಳ್ತೀನಿ ನಿಮ್ಗ ಹಂಗ ದೋಸ್ತ.
ಹ್ಮ್ ಆರಾಮ ಆಗ್ಯದ ಸ್ವಲ್ಪ.
ಹಾ.
ಹ್ಮ್ ಆ ಡಾಕ್ಟರ್ಗಾರ ಕರ್ಕೊಂಡ್ ಹೋಗಿ, ಎಲ್ಲ ನೋಡೋಣ.
ಇಲ್ಲ, ಒಂದ್ ಐದ್ ನಿಮಿಷ ಹುಚ್ಚ ಎಲ್ಲ ಬರ್ತಾನ, ಒಂದ್ ಐದ್ ನಿಮಿಷ.
ಹ್ಮ್
ಇದ್ರ ಒಂದ್ ಐದ್ ನಿಮಿಷ.
ನಮ್ಮ ಡಾಕ್ಟರ್ ದೇವ್ರಂತ ಮನುಷ್ಯ ಎಲ್ಲಿ ಹೋಗಲ್ಲ, ಬರ್ತಾನ ಹುಚ್ಚು ಹೋಗ್ಬಿಡ್ತಾನ.
ಹಾ, ಏ ನೋಡುವ, ಕರ್ಕೊಂಬ ಹೋಗು.
ಶಾಂತಿರು.
ಒಂದ್ ಐದ್ ನಿಮಿಷ ಬರ್ತಾನ, ಐದ್ ನಿಮಿಷ.
ಹಾ.
ಹೌದಾ?
ಏನಾಗಲ್ಲ ನಿನಗೆ.
ಸರಿ, ಹೋಗಿ ಕರ್ಕೊಂಡ್ ಬರ್ತಾನ ತಡಿ ನೋಡ.
ಹ್ಮ್ ಕರ್ಕೊಂಬ ಕರ್ಕೊಂಬ.
ನಾನು ಹೋಗಿ ಕರ್ಕೊಂಡ್ ಬರ್ತೀನಿ, ಹೋಗೋಣ ಬರ್ತೀನ.
ಹಾ, ಹೋಗ್ರಿ. ಹಾ.
ಹೌದು, ಡಾಕ್ಟರ್ ನಿಂಡ್ರೋ, ಡಾಕ್ಟರ್ ನಿಂಡ್ರೋ, ಎಲ್ಲಿ
ಏ ನಾ ಡಾಕ್ಟರ್ ಇಲ್ಲ, ಡಾಕ್ಟರ್ ಇಲ್ಲ, ಏ ನಾ ಡಾಕ್ಟರ್ ಇಲ್ಲ.
ಡಾಕ್ಟರ್ ಓಡೋದು.
ನರ್ಸ್ ಎಲ್ಲಿ ಹೋಗ್ಯಾನೋ?
ಇದು ಖರೆ ನಮ್ ಸಿಗಲ್ಲ ಎಲ್ಲ.
ಓ.
ಟೇಬಲ್ ಬಿಡಕ್ ಕೂತೀವಿ ನೋಡ, ಹುಡುಗ ಬರ್ರಿ ನಮಗ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.